ಬೈಕ್ ಸವಾರ ಹಾಗೂ ಟ್ರಾಕ್ಟರ್ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಗಂಭೀರ ಗಾಯಗೊಂಡಿರುವ ಘಟನೆ ಇಂದು ಬೆಳಗ್ಗೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಹೊರ್ತಿ ನಿಂಬಾಳ ರಾಜ್ಯ ಹೆದ್ದಾರಿಯ ಬಳಿ ಸಂಭವಿಸಿದೆ. ತೀವ್ರವಾಗಿ ಗಾಯಗೊಂಡ ವ್ಯಕ್ತಿ ಸಿಂದಗಿ ತಾಲೂಕಿನ ಬಳಗಾನೂರು ಗ್ರಾಮದ ಮೂವತ್ತೊಂದು ವರ್ಷದ ಸಿದ್ದರಾಮ ಕಂಬಾರ್ ಎಂದು ತಿಳಿದು ಬಂದಿದೆ.
ಬೆಳಗಾವಿ ಅಣ್ಣ.
ಎಲ್ಲಿ ಹೊಂಟಿದ್ರಿ?
ವಾಟಿ.
ಹೊರ್ತಿ ಏ ಜಾತ್ರೆಗೆ ಹೊಂಟಿದ್ರಿ?
ಎಲ್ಲಿ ಬಿದ್ದೀರಿ ನೀವು?
ಅಂಬಾರ್.
ಫೈವ್ ಎಮ್ ಎಲ್ ಇಲ್ಲ ಸಿರಿಂಜ.
ದೊಡ್ಡ ಸರಿ ತಗೊಂಡ್ರು ಏನಪ್ಪ?
ಫೈವ್ ಎಮ್ ಎಲ್ ತಗೊಳ್ಳೋಣ.
ನೀವು ಒಂದು ಆರ್ ಟಿ I ಬಂದ್ರೆ ಹಿಂಗ್ ಒದ್ದಾಡ್ತಿರೋ?
ನಿನ್ನ ಹೆಸರು ಏನಪ್ಪಿ?
ಸಿದ್ದರಾಮ್.
ಹಾಂ.
ಸಿದ್ದರಾಮ್.
ಹಾಂ, ಅಡ್ಡ ಹೆಸ್ರು?
ಕಂಬಾರ್.
ತಾಂಬ. ಊರ?
ಏ
ಅವ್ರ ಹೆಸರು ಅದೆಲ್ಲ ಬರ್ಕೋರಿ.
ಈತ ಇಂದು ಇಂಡಿ ತಾಲೂಕಿನ ಸುಕ್ಷೇತ್ರ ಹೊರ್ತಿ ರೇವಣಸಿದ್ದೇಶ್ವರ ಜಾತ್ರೆ ಹೊರಟಿದ್ದನು ಎಂದು ತಿಳಿದು ಬಂದಿದೆ. ಗಾಯಗೊಂಡ ವ್ಯಕ್ತಿಯನ್ನು ತಡವಲಗ ಗ್ರಾಮದ ಜನರು ತಕ್ಷಣ ತಡವಲಗ ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ಆತನನ್ನು ಚಿಕಿತ್ಸೆಗಾಗಿ ರವಾನಿಸಿದ್ದಾರೆ. ಸಮಯಕ್ಕೆ ಸರಿಯಾಗಿ ತಡವಲಗ ಸಮುದಾಯದ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರತ ಡಾಕ್ಟರ್ ಸುರೇಶ್ ನಾಯಕ್, ಡಾಕ್ಟರ್ ಫೈಜಲ್ ಫಾರೂಕಿ ಹಾಗೂ ಅವರ ಸಿಬ್ಬಂದಿ ವರ್ಗ ಸಕಾಲದಲ್ಲಿ ಚಿಕಿತ್ಸೆ ನೀಡಿದ್ದರಿಂದ ಗಾಯಾಳು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಗಾಯಗೊಂಡ ವ್ಯಕ್ತಿಯನ್ನ ವಿಜಯಪುರದ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. Rasheed Tambolli, crime bureau, E Samaya Kannada news, Vijayapura.